1 ವರ್ಷದ ಅವಧಿಯಲ್ಲಿ ನಿನ್ನೆ 1 ವರ್ಷ ಪೂರೈಸಿದ್ದಾರೆ. ಸಂಪೂರ್ಣವಾದಂಥ ಸಾಧನೆ ಶೂನ್ಯವಾಗಿದೆ. Absolutely zero achievement. ಸರಿಯಾದಂಥ ರಸ್ತೆಗಳಿಲ್ಲ, ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ, ಬಸ್ಸಿಗೆ ಶಿಕ್ಷಕರಿಗೆ, ನೌಕರಸ್ಥರಿಗೆ, ಏಡೆಡ್ ಶಿಕ್ಷಕಸ್ಥರಿಗೆ ಎರಡೆರಡು ಮೂರು ಮೂರು ತಿಂಗಳಾದರೂ ಸಂಬಳ ಆಗ್ತಾಯಿಲ್ಲ, ಸ್ಯಾಲ್ರಿ ಆಗ್ತಾಯಿಲ್ಲ. ಮತ್ತು ಇದರ ಜೊತೆಗೆ ಇದೆಲ್ಲದಕ್ಕೂ ಕಳಸೆಟ್ಟಂತೆ ರಸ್ತೆಗಳಲ್ಲಿ ಡೀಸೆಲ್ ಇಲ್ಲದ ಕಾರಣಕ್ಕೆ ಬಸ್ಸುಗಳು ನಿಲ್ತಾ ಇದೆ. ಈ ಸ್ಥಿತಿ. ಇದರ ಜೊತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣ ಕುಸಿದು ಹೋಗಿದೆ. ಕೊಲೆ, ಸುಲಿಗೆ ಮತ್ತು ಇದರ ವಿರುದ್ಧ ಧ್ವನಿ ಎತ್ತವರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಇವತ್ತು ಅನ್ಯಾಯ ಮತ್ತು ಅವ್ರ ಮೇಲೆ ಕೇಸುಗಳನ್ನು ದಾಖಲೆ ಮಾಡುವಂಥದ್ದು. ಇದರ ಜೊತೆಗೆ
ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ 30 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಂದು ರೀತಿ ತುಷ್ಟೀಕರಣದ ನೆಪದಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ ಅಂಥೇಳಿ ಬಾಂಬ್ ಸ್ಫೋಟ ಆದಾಗ ರಾಮೇಶ್ವರ ಕೆಫೆಯಲ್ಲಿ ಸ್ಟೇಟ್ಮೆಂಟ್ ಕೊಡುವಂಥದ್ದು, NIA ಆ ನಂತರ ಹಿಡಿದ ನಂತರ ಅವರಿಗೆ ಮುಖಭಂಗ ಆಗಿರುವಂಥದ್ದು, ಆರೋಪಿಗಳನ್ನು ಬಂಧಿಸಿದ ನಂತರ, ಮತ್ತು ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಡೋದು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಹತ್ಯೆ ಆಯಿತು. ಆವಾಗ ಸರ್ಕಾರ ಮತ್ತು ಮುಖ್ಯಮಂತ್ರಿ ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ ಅಂತಂದರೆ ಮುಂದೆ ಅಂಜಲಿ ಹತ್ಯೆ ಪ್ರಕರಣ ಆಗ್ತಿರಲಿಲ್ಲ. ಗುಲ್ಬರ್ಗಾದಲ್ಲಿ ಆ ಮಡಿವಾಳ ಅನ್ನುವಂಥ ವ್ಯಕ್ತಿಗೆ ಏನೋ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು, ನಗ್ನವಾಗಿ ಮಾಡಿ, ಆ ರೀತಿಯ ಘಟನೆಗಳು ನಡ್ತಿರಲಿಲ್ಲ. ಇದನ್ನೆಲ್ಲ ಧ್ವನಿ ಎತ್ತದವ್ರ ಮೇಲೆ ಯಾವುದೇ BJP ಇರಲಿ, ಇನ್ಯಾವುದೇ ಪಾರ್ಟಿ ಇರಲಿ, ಅವ್ರ ಮೇಲೆ ಕೇಸುಗಳನ್ನು ಹಾಕಿ ಹೆದರಿಸುವಂಥದ್ದು ನಡೆದಿದೆ.